Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ ಚಿಕನ್ ಟಿಕ್ಕಾ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಈಸಿಯಾಗಿದೆ. ಒಂಥರ ಹೊರಗಡೆ ಹೋಗಿ ಹೋಟೆಲ್ಗಳಲ್ಲಿ ತಿನ್ನೋ ಫೀಲ್ ನಮ್ಗೆ ಆಗ್ತದೆ ಮನೇಲೇ ಮಾಡಿಕೊಂಡ್ರೆ. ಅದನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಅಲ್ಲಿ ಚಿಕನ್ ಟಿಕ್ಕಾಗೆ ಅಂತ ಹೇಳಿಬಿಟ್ಟು ಲೆಗ್ ಪೀಸ್ನ ತೊಗೊಳ್ಳಿ. ಸ್ವಲ್ಪ ನಾವು ಕಲ್ಮಿ ಕಬಾಬ್ಗೆ ಮಾಡ್ಕೊಳ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಥರ ಮಾಡ್ಕೊಳ್ಬೇಕು. ಇದು ಎರಡು ಪೀಸ್ ಮಾತ್ರ ತೊಗೊಂಡಿದ್ದೀನಿ ನಾನು. ಈ ಎರಡು ಪೀಸನ್ನ ನೋಡಿ, ಹಿಂಗೆ ಕ್ಲೀನಾಗಿ ಸ್ಕಿನ್ನೆಲ್ಲ ತೆಗೆದಿರೋದು ಇದು ನೀಟಾಗಿರೋದು ತೊಗೊಂಡು ಒಂದು ಪಾ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿಬಿಟ್ಟು ಅದಕ್ಕೆ ಉಪ್ಪು, ಆಮೇಲೆ ಅರಿಶಿನ ಪುಡಿ, ಅರ್ಧ ಸ್ಪೂನ್ ಅರಿಶಿನ ಪುಡಿ ಇದಿಷ್ಟು ಹಾಕ್ಬಿಟ್ಟು ಅದರಲ್ಲಿ ಈ ಚಿಕನ್ನ ಹಾಕ್ಬಿಟ್ಟು ಬೇಯಿಸಬೇಕು. ಉಪ್ಪು ನೀರಿನಲ್ಲಿ ಬೇಯಿಸಿದಾಗ ಏನಾಗುತ್ತೆ, ಚಿಕನ್ಗೆ ಉಪ್ಪು ಹಿಡಿಯುತ್ತೆ. ಆಮೇಲೆ ಮುಚ್ಚಿಟ್ಬಿಟ್ಟು ಬೇಯಿಸಿ ಒಂದು ಟೂ ಮಿನಿಟ್ಸ್ ಬೆಂದರೆ ಸಾಕು. ಆಚೆ ಈಚೆ ಮಾಡಿಕೊಡಿ. ಬೇಕಾಗೋ ಥಿಂಗ್ಸು ಲ ನಿಂಬೆಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಒಣಮೆಣ್ಸಿನ್ಕಾಯಿ ತರಿ ತರಿ ಪೌಡ್ರು, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಉಪ್ಪು, ಅರಿಶಿನ, ಮ ಮೆಣಸು ಕರಿಮೆಣಸಿನ ಪುಡಿ, ಗರಂ ಮಸಾಲ, ಇದಿಷ್ಟು ಐಟಮ್ಸು ಇರಬೇಕು. ಆಮೇಲೆ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಲೆಮನ್ ಜ್ಯೂಸಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ಹಾಕ್ತಾಯಿದ್ದೀನಿ. ಆ ಒಂದು ತರಿ ತರಿಯಾಗಿ ಒಣಮೆಣ್ಸಿನ್ಕಾಯಿನ ಮಿಕ್ಸಿಗೆ ಹಾಕ್ಬಿಟ್ಟು ತರಿ ತರಿಯಾಗಿ ಮಾಡಿ ತೆಗೆದಿಟ್ಕೊಳ್ಬೇಕು. ಅದು ಹಾಕುವಾಗ ಅದು ಬಾಯಿಗೆ ಅದು ಸಿಗುವಾಗ ಒಂಥರ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ನೋಡಿ, ಲೆಮನ್ ಜ್ಯೂಸಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ, ಅದೆಲ್ಲ ಬೀಜ ಮಧ್ಯೆ ಮಧ್ಯೆ ಸಿಗುತ್ತೆ. ನನಗೆ ಸ್ವಲ್ಪ ಕೈಗೆ ಏಟಾಗಿದೆ, ಹಾಗಾಗಿ ಮಗಳ ಕೈಲಿ ನಾನು ಮಿಕ್ಸಿಂಗೆಲ್ಲ ಮಾಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದು ಬೆಂದಿರೋದು ಚಿಕನ್ದು ಟಿಕ್ಕಾ ಪೀಸ್ ಇದು. ಇದಕ್ಕೆ ನಾವು ಮಸಾಲೆನ ಹಾಕಬೇಕು. ಮಸಾಲ ಡ್ರೈ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನೀಟಾಗಿ ನಮ್ಗೆ ಅಪ್ಲೈ ಮಾಡ್ಬೋದು. ಅದು ನೀರಂಗೆ ಆಗಿಬಿಟ್ರೆ ಎಲ್ಲ ಕೆಳಗಡೆ ಸೋರಿ ಬಂದುಬಿಡುತ್ತೆ. ಒಂದು ಟೆನ್ ಮಿನಿಟ್ಸ್ ಇಡಿ ಹಾಗೇ, ಅದೊಂದು ಡ್ರೈ ಆದಂಗೆ ಆಗಲಿ. ಅದಾದಮೇಲೆ ಒಂದು ತವಾದಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಆಚೆ ಈಚೆ ಫ್ರೈ ಮಾಡಿ ತೆಗಿಬೇಕು. ಆಲ್ರೆಡಿ ಅದು ಬೆಂದಿರುತ್ತೆ, ಜಾಸ್ತಿ ಸಮಯ ಏನು ಹಿಡಿಯಲ್ಲ. ಆಮೇಲೆ ಒಂಥರ ಸುಟ್ಟಂಗೆ ಸುಟ್ಟಂಗೆ ನೋಡಿ, ಈ ಥರ ಸುಟ್ಟಂಗೆ ಸುಟ್ಟಂಗೆ ಇರಬೇಕು. ಸುಮ್ಮನೆ ಲೈಟಾಗಿ ಬೇಯಿಸಿ ತೆಗೆಯೋದಲ್ಲ, ಅದೊಂದು ಕಪ್ಪು ಕೆಂಪು ಆ ಥರ ಮಿಕ್ಸ್ ಆಗಿ ಕಲರ್ ಬರಬೇಕು. ಅದೇ ಲುಕ್ ಅದರದ್ದು, ಚಿಕನ್ ಟಿಕ್ಕಾದು ಲುಕ್ ಅದು ನೋಡಿ. ಆಮೇಲೆ ಇಜ್ಜಿಲಿದು, ಇದು ಕೋ ಇಜ್ಜಿಲಿದು ಚಾರ್ಕೋಲ್ ಇದೆ ನೋಡಿ, ಅದು ಅದನ್ನು ಗ್ಯಾಸ್ ಹತ್ತಿಸ್ಬಿಟ್ಟು ಅದರಲ್ಲಿ ಕೆಂಡ ಆಗುವಂಗೆ ಅದನ್ನ ಮಾಡ್ಕೊಳ್ಬೇಕು. ಒಂದು ಬೌಲಲ್ಲಿ ಅದನ್ನು ಹಾಕ್ಬಿಟ್ಟು ಒಂದು ಸ್ಪೂನು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಬಿಟ್ಟು ಮುಚ್ಚಿಬಿಡಬೇಕು. ಇಲ್ಲಿ ಸ್ಟವ್ ಕೂಡ ನಾವು ಆಫ್ ಮಾಡ್ಕೊಂಬಿಡ್ಬೇಕು. ಅದು ಫ್ರೈ ಆಗಿದೆ ನೋಡಿ, ಅದ್ರ ಮೇಲಿದಿಟ್ಟಾಗ ಹೊಗೆ ವಾಸನೆ ಒಂಥರ ಬರುತ್ತೆ. ಬಾಬಿಕ್ಯೂ ಮಾಡ್ತಾರಲ್ಲ, ಆ ಒಂದು ಟೇಸ್ಟ್ ನಮಗೆ ಬರುತ್ತೆ. ಆ ತುಪ್ಪದ್ದು ಮತ್ತು ಹೊಗೆದು ವಾಸನೆ ಅದೊಂಥರ ಚೆನ್ನಾಗಿ ಅನಿಸುತ್ತೆ.
ಆಗ ಈಗ ರೆಡಿ ಇದೆ, ಚಿಕನ್ ಟಿಕ್ಕಾ ರೆಡಿ ಇದೆ. ಅದಕ್ಕೆ ಲೆಮನು, ಸೌತೆಕಾಯಿ, ಕ್ಯಾರೆಟ್ ಎಲ್ಲ ಇಟ್ಬಿಟ್ಟು ಜೊತೆಗೆ ಮಯೋನಿಸ್ ಇಟ್ಟಿದ್ದೀನಿ. ಅದು ಈ ಚಿಕನ್ನ ಅದ್ರ ಜೊತೆಗೆ ತಿಂದರೆ ಅದ್ರದ್ದು ಟೇಸ್ಟೇ ಬೇರೆ. ನಿಮಗೆ ಇದು ಆಪ್ಷನ್ನು, ಯಾವುದು ಕೋಲಿಟ್ಟು ಇಜ್ಜಲನ್ನ ಸುಟ್ಟು ಮಾಡೋದು ಅದು ಆಪ್ಷನ್ನು, ಇಲ್ಲಾಂದರೆ ಹಾಗೇನೂ ತಿನ್ಬೋದು. ಬಟ್ ಅದ್ರದ್ದೊಂದು ಒಳ್ಳೆ ಸ್ಮೆಲ್ ಇರುತ್ತೆ. ಮಾಡಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್, thank you.